ಯಾರು ಜಾರಕಿಹೊಳಿ ಯಾರವರು ರಮೇಶ್ ಜಾರಕಿಹೊಳಿ ನಮ್ಮ ಆಪ್ತರೆ ಆಯ್ತಣ ಸರ್ಕಾರ ಬರೋಕ್ಕೆ ಅವರೊಬ್ಬರೇ ಕಾರಣ ಅಲ್ಲ ಮೊದಲು ನಾವು ಭಾರತೀಯ ಜನತಾ ಪಾರ್ಟಿಯವರು ನೂರ ಐದು ಜನ ಈ ರಾಜ್ಯದ ಜನ ಪ್ರಜ್ಞಾವಂತ ಮತ್ತಾರರು ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಮುಖಂಡರು ನೂರ ಐದು ಜನ ಯಡಿಯೂರಪ್ಪ ಮುಖ್ಯಮಂತ್ರಿ ಆಗ್ಬೇಕಂತೇಳಿ ನಮ್ಮನ್ನು ಆಯ್ಕೆ ಮಾಡಿದ್ರು ಕೆಲವು ತಪ್ಪುಗಳಿಂದ ಗೊಂದಲಗಳಿಂದ ಯಡಿಯೂರಪ್ಪನವ್ರ ರಾಜ್ಯದ ಅಧ್ಯಕ್ಷರು ಮಾಡಿದ ಮೇಲೆ ಕೆಲವರು ಗೊಂದಲವನ್ನು ಸೃಷ್ಟಿ ಮಾಡಿ ಅದಕ್ಕೆ ನೂರ ಐದು ಬಂತು ಇಲ್ಲ ನೂರ ಇಪ್ಪತ್ತೈದು ಮೂವತ್ತು ಅಧಿಕಾರದಲ್ಲಿ ಬರ್ತಾಯಿತ್ತು ಅಂದೂ ಕೆಲವು ಗೊಂದಲಗಳು ಸೃಷ್ಟಿ ಮಾಡಿದರು ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಬಾರ್ದು ಅಂತೇಳಿ ಒಂದೇ ಉದ್ದೇಶದಿಂದ ಎರಡು ಸಾವಿರದ ಹತ್ತು ಹನ್ನೊಂದರಲ್ಲಿ ಯಡಿಯೂರಪ್ಪನ ನೆಲೆಸಿದರು ಅದಕ್ಕೇನಾಯಿತು ಎರಡು ಸಾವಿರದ ಹದಿಮೂರರಲ್ಲಿ ನಾವು ಭಾರತೀಯ ಜನತಾ ಪಾರ್ಟಿಯ ಸಾಮಾನ್ಯ ಕಾರ್ಯಕರ್ತರು ಶಿಸ್ತಿನ ಸಿಪಾಯಿಗಳು ಏನಾಯಿತು ಪಕ್ಷ ನಲವತ್ತಾರು ಸ್ಥಾನಕ್ಕೆ ಬಂತು ಎರಡು ಸಾವಿರದ ಹದಿಮೂರಲ್ಲಿ ಅದಾದ ನಂತರ ನರೇಂದ್ರ ಮೋದಿಯವರು ಅಮಿತ್ ಶಾ ಯಡಿಯೂರಪ್ಪನವ್ರನ್ನ ಭಾರತೀಯ ಜನತಾ ಪಾರ್ಟಿ ಕೆ ಜಿ ಪಿ ಕರೆದು ವಾಪಸ್ ಕರೆತಂದು ರಾಜ್ಯದ ಅಧ್ಯಕ್ಷರು ಮಾಡಿದರು ಕೆಲವರು ಗೊಂದಲಗಳನ್ನು ಸೃಷ್ಟಿ ಮಾಡಿದರು ಅದರ ಪ್ರತಿಫಲ ನೂರ ಐದು ಬಂತು ಯಾವ ಕಾಂಗ್ರೆಸ್ಸಿನ ಜೆ ಡಿ ಎಸ್ಸಿನ ಬಿ ಸಿ ಪಾಟೀಲ್ ಇರ್ಬೋದು ಬೈರೀತಿ ಬಸವರಾಜ್ ಇರ್ಬೋದು ಆನಂದ್ ಸಿಂಗ್ ಇರ್ಬೋದು ಭಾಳಷ್ಟು ಜನ ಬಂದಿದ್ದಾರೆ ಕಾಂಗ್ರೆಸ್ಸು ಜೆ ಡಿ ಎಸ್ ತೊರೆದು ಬಿ ಜೆ ಪಿ ವಿಶ್ವನಾಥ್ ಒಳಗೊಂಡಂತೆ ಸೇರ್ಪಡೆಯಾದರು ಬಿ ಜೆ ಪಿ ಸ್ವ ಅಂದು ಯಡಿಯೂರಪ್ಪ ನೇತೃತ್ವದಲ್ಲಿ ಹದಿನೇಳು ಜನ ಆಯ್ಕೆಯಾದರು ಅದಕ್ಕೆ ಯಡಿಯೂರಪ್ಪರ ಮುಖ್ಯಮಂತ್ರಿ ಆಗ್ಬೇಕಂತೇಳಿ ಆ ಉಪ ಚುನಾವಣೆಗಳಲ್ಲಿ ಅವ್ರನ್ನ ಗೆಲ್ಲಿಸಿದ್ರು ಅದೇ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಯಡಿಯೂರಪ್ಪನ ನೆಲೆಸಿದ್ದಕ್ಕೆ ಭಾರತೀಯ ಜನತಾ ಪಾರ್ಟಿ ಅರವತ್ತಾರು ಸ್ಥಾನಕ್ಕೆ ಬಂತು ಇದನ್ನು ಅರ್ಥ ಮಾಡಿಕೊಳ್ಬೇಕು ಈ ರಾಜ್ಯದ ಜನ ಯಡಿಯೂರಪ್ಪ ಮಾಸ್ಟ್ ಲೀಡ್ರು ಪ್ರಶ್ನಾತೀತ ನಾಯಕ ಕೇವಲ ವೀರಶೈವ ಲಿಂಗಾಯತ ಸಮುದಾಯಕ್ಕೆ ಸೇರಿಲ್ಲ ಎಲ್ಲ ವರ್ಗದವರಿಗೆ ಸಾಮಾಜಿಕ ನ್ಯಾಯ ಅಂತ ಕೊಟ್ಟಂಥ ಅಂದು ಬಸವಣ್ಣ ಇಂದು ಯಡಿಯೂರಪ್ಪ ಅದಕ್ಕೋಸ್ಕರ ರಾಜೀನಾಮೆ ಕೊಟ್ಟು ಬಿ ಜೆ ಪಿ ಸೇರಿದರು ಆದ್ರೆ ನಾನು ರಮೇಶ್ ಜಾರಕಿಹೊಳಿ ಆತ್ಮೀಯ ಸ್ನೇಹಿತ ನಾವು ಅವರು ಭಾಳ ಚೆನ್ನಾಗಿ ಇಲ್ಲ ಅಂತಲ್ಲ ಆದರೆ ನಾವು ಹೇಳ್ತಿದ್ದೀವಿ ಇವತ್ತು ಬಿ ಸಿ ಪಾಟೀಲ್ರು ಬೈರತಿ ಬಸವರಾಜ್ ವಿಶ್ವನಾಥ ಗೋಪಾಲಯ್ಯನವರು ಬಿ ಜೆ ಪಿ ಅಲ್ಲಿ ಇಲ್ವಾ ಎಲ್ಲ ಒಂದು ಕಡೆ ರಮೇಶ್ ಜಾರಕಿಹೊಳಿ ಮತ್ತು ಕೆಲವ್ರ ಮೇಲೆ ಏನು ಬಂದಕ್ಕಿಟ್ಟು ಕಿಟ್ ಪ್ರಯತ್ನ ಮಾಡ್ತಾ ಇದಾರೆ ಗುಂಡು ಹೊಡೆಯೋಕ್ಕೆ ಪ್ರಯತ್ನ ಆದರೆ ನಾವು ಹೇಳ್ತಿದ್ದೀವಿ ರಮೇಶ್ ಜಾರಕಿಹೊಳಿ ಅವರೇ ನೀವು ರಾಜಕಾರಣಕ್ಕೆ ಬರೋಕ್ಕಿಂತ ಕಣ್ಣು ಬಿಡೋಕ್ಕಿಂತ ಮುಂಚೆ ಯಡಿಯೂರಪ್ಪನವರು ಈ ರಾಜ್ಯದಲ್ಲಿ ಕಾಲಿಗೆ ಚಕ್ರ ಕಟ್ಕೊಂಡು ತಿರುಗಿದ್ರು ಕಾಲಿಗೆ ಚಕ್ರ ಕೊಂಡು ತಿರುಗಿ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ತಂದಂಥ ಒಬ್ಬ ಮಹಾನ್ ನಾಯಕ ಅಟಲ್ ಜಿಯವರು ಅದ್ವಾನಿಜಿಯವರು ಉಮಾಭಾರತಿ ಸುಷ್ಮಾ ಸ್ವರಾಜು ಅನೇಕ ರಾಜನಾಥ್ ಸಿಂಗ್ ಹಿರಿಯರ ಅವರ ಆಶೀರ್ವಾದದಿಂದ ಯಡಿಯೂರಪ್ಪನವ್ರು ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಾರ್ಟಿನ ಕಟ್ಟಿ ಬೆಳೆಸಿದ ನಾಯಕರ ಬಗ್ಗೆ ಅಗಿರುವ ಮಾತಾಡಿದರೆ ನಾವು ಸಹಿಸ ರಾಜ್ಯದ ಜನ ಸಹಿಸಲ್ಲ ಯಡಿಯೂರಪ್ಪನವ್ರ ಬಗ್ಗೆ ನಿಮ್ಗೇನು ಅಜೆಂಡಾ ಏನು ಹೇಳಿದಿರಿ ಯಡಿಯೂರಪ್ಪನವರು ಯಾವ ಪುರುಷಾರ್ಥಕ್ಕೋಸ್ಕರ ರಾಜ್ಯ ಪ್ರವಾಸ ಮಾಡ್ತಾರೆ ಅಂತ ಹೇಳ್ತಿರ್ಲಿಲ್ಲ ಈ ರಾಜ್ಯದಲ್ಲಿ ಮತ್ತೊಮ್ಮೆ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರ್ಬೇಕಂತೇಳಿ ಯಡಿಯೂರಪ್ಪನವ್ರು ಪ್ರವಾಸವನ್ನು ಮಾಡ್ತೀವಿ ಅಂತ ಹೇಳಿದರೆ ಯಡಿಯೂರಪ್ಪನವ್ರು ವಿಜಯೇಂದ್ರ ಮುಖ್ಯಮಂತ್ರಿ ಆಗ್ಬೇಕಂತ ಹೇಳಿಲ್ಲ ವಿಜಯಂದ್ರೆ ಮುಖ್ಯಮಂತ್ರಿ ಆಗ್ಬೇಕಂತೇಳಿ ರಾಜ್ಯದ ಜನ ಹೇಳ್ತಿದ್ದಾರೆ ನಾವು ಸಂಕಲ್ಪ ಮಾಡ್ತೀವಿ ವಿಜಯೇಂದ್ರ ಮುಖ್ಯಮಂತ್ರಿ ಮಾಡೇ ಮಾಡ್ತೀವಿ ಯಾವ ದುಷ್ಟಶಕ್ತಿಗಳು ತಡೆಯೋಕ್ಕಾಗಲ್ಲ ಏನು ಬ ಮಾತಿದ್ರು ಯಡಿಯೂರಪ್ಪನವ್ರು ಒಬ್ಬರೇ ನಿಮಗೆ ನಿಮಗೆ ಯಾರು ನಿಮಗೆ ಯಾರು ಪ್ರಚೋದನೆ ಮಾಡ್ತಾರೆ ಗೊತ್ತಿದೆ ಇದ್ರ ಜೊತೆಗೆ ಅವ್ರ ಜೊತೆಗೆ ಇರ್ತಕ್ಕಂಥ ಇನ್ನೊಬ್ಬ ಮಹಾನ್ ನಾಯಕ ಹೇಳಿದರೆ ಸನ್ಮಾನ್ಯ ವಿಜಯೇಂದ್ರ ರಾಜ್ಯದ ಅಧ್ಯಕ್ಷರಾಗಿ ಮಾಜಿ ಸಚಿವರುಗಳ ಮಾಜಿ ಶಾಸಕರುಗಳ ಚುನಾವಣೆಗೆ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಸ್ಪರ್ಧೆ ಮಾಡಿದ್ರೆ ಭಾರತೀಯ ಜನತಾ ಪಾರ್ಟಿ ರಾಜ್ಯದ ಅಧ್ಯಕ್ಷರಾಗಿ ಮುಂಬರುವ ಲೋಕಲ್ ಬಾಡಿ ಚುನಾವಣೆ ಬಗ್ಗೆ ಚರ್ಚೆ ಮಾಡಬೇಕಂತ ನಮ್ಮನ್ನೆಲ್ಲ ಸಭೆ ಕರೆದರು ಒಳ್ಳೆ ಚರ್ಚೆ ಆಯಿತು ಪಕ್ಷ ಸಂಘಟನೆ ಮಾಡಬೇಕು ಜಿಲ್ಲಾ ಪಂಚಾಯತಿ ತಾಲೂಕು ಪಂಚಾಯತಿ ಮಹಾನಗರ ಪಾಲಿಕೆ ಪುರಸಭೆ ಪಟ್ಟಣ ಪಂಚಾಯಿತಿ ಅಧಿಕಾರಕ್ಕಿಡಿಬೇಕಂತೇಳಿ ನಿಮಗೆ ಅನ್ಯಾಯಗಿದೆ ಮುಂದೆ ಮತ್ತೆ ನಿಮ್ಮನ್ನು ಶಾಸಕರಾಗಬೇಕು ಅದಕ್ಕೋಸ್ಕರ ಸಭೆಯಂತೆ ಸಂಘಟನೆ ಬಗ್ಗೆ ಚರ್ಚೆ ಮಾಡಿದರೆ ಒಬ್ಬ ಮಹಾನ್ ನಾಯಕ ಹೇಳ್ತಾರೆ ಹದಿನೇಳು ಜನ ನನಗೆ ಕೊರೆ ಮಾಡಿ ವಿಜೇಂದ್ರ ಒತ್ತಾಯಕ್ಕೆ ಹೋಗಿದ್ವಿ ಅಂತ ಹೇಳ್ತಾರೆ ನಾಚಿಕೆ ಆಗ್ಬೇಕಲ್ವ ಹಿಂದೆ ನೀವು ಜೆ ಡಿ ಎಸ್ ಹೋದಾಗ ಯಡಿಯೂರಪ್ಪನ ಕಾಲಿಡಿದ್ವಿ ನೀವೇ ತಾನೇ ಬಿ ಜೆ ಪಿ ಬಂದರು ಅವ ತಾನೆ ಅಂದೇನು ಹೇಳಿದ್ರಿ ಶ್ರುಟ್ರು ಪಾರ್ಟಿ ಅಂತೇಳಿ ವಿಧಾನ ಪರಿಷತ್ ಅಂತ ಹೇಳಿದ್ರಿ ಮರ್ತು ಬಿಟ್ಟಿದ್ದೀರ ಭಾರತೀಯ ಜನತಾ ಪಾರ್ಟಿ ಯಾವ ವರ್ಗದ ಪಕ್ಷ ಅಲ್ಲ ಪರಿಶಿಷ್ಟ ಜಾತಿ ಪಂಗಡ ಹಿಂದುಳಿದುರ್ಗ ಎಲ್ಲ ಮುಂದುವರೆದ ಸಮಾಜ ವಕಲೀರು ಲಿಂಗಾಯತರು ಎಲ್ಲ ಸಮಾಜ ಒಳಗೊಂಡಂತೆ ಯಡಿಯೂರಪ್ಪನವ್ರ ಪಾರ್ಟಿ ಕಟ್ಟಿದ್ದು ಯಡಿಯೂರಪ್ಪನವ್ರ ಬಗ್ಗೆ ಮಾತಾಡಿ ಸಹಿಸಲ್ಲ ನಾವು ಹೇಳ್ತೀವಿ ಸೂರ್ಯಚಂದ್ರ ಎಷ್ಟು ಸತ್ಯನೋ ವಿಜಯೇಂದ್ರ ರಾಜ್ಯದ ಅಧ್ಯಕ್ಷ ಮುಂದುವರಿದರೆ ನಾನು ಸವಾಲು ಹಾಕ್ತೀನಿ ನಿಮಗೆ ತಾಕತ್ತಿದ್ರೆ ವಿಜೇಂದ್ರ ಮೀಸ್ರಿ ನೋಡೋಣ ರಾಷ್ಟ್ರೀಯ ನಾಯಕರಿಗೆ ಗೊತ್ತಿದೆ ರಾಜ್ಯದ ಅಧ್ಯಕ್ಷ ಮಾಡಿದರು ಯಡಿಯೂರಪ್ಪ ನಾವ್ಯಾರು ಅಲ್ಲ ವಿಜಯೇಂದ್ರನ ಅಧ್ಯಕ್ಷನ ಮಾಡಿದ್ದು ವಿಶ್ವ ಮೆಚ್ಚಿದ ನಾಯಕ ನರೇಂದ್ರ ಮೋದಿಯವರು ಅಮಿತ್ ಶಾ ನಡ್ಡಾ ಸಂತೋಷಿಯವರು ರಾಜ್ಯದ ಅಧ್ಯಕ್ಷ ಮಾಡಿದ್ದು ಒಬ್ಬ ಯುವಕ ಪಾರ್ಟಿಗೆ ಎನರ್ಜಿ ಬೂಸ್ಟ್ ಬೇಕಾಯಿತು ಕಾರ್ಯಕರ್ತರು ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವ ವಿಧಾನಸಭೆ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಹಿನ್ನಡೆ ಸೋಲು ಇವ ಸೋಲಾಗಿತ್ತು ಆ ಸಂದರ್ಭ ಏನು ಮರುಭೂಮಿಯಲ್ಲಿ ವೈಎಸ್ ಎಸ್ ವೈಎಸ್ ಎಸ್ ಸಿಕ್ಕಂಗೆ ಸಿಕ್ಕಂಗೆ ವಿಜಯೇಂದ್ರ ಒಬ್ಬ ಯುವಕ ರಾಜ್ಯಾಧ್ಯಕ್ಷ ಮಾಡಿದ್ದು ಮೋದಿ ಅಮಿತ್ ಶಾ ನಡ್ಡಾ ನೀವು ನೀವ್ಯಾರೂ ಅಲ್ಲ ನಾವ್ಯಾರೂ ಅಲ್ಲ ಈಗ ಮನ ಬಂದಂತೆ ಮಾತ್ರ ಸಹಿಸಲ್ಲ ವಿಜಯೇಂದ್ರ ರಾಜ್ಯದ ಅಧ್ಯಕ್ಷ ಮುಂದುವರಿತಾರೆ ನಾವು ಸಂಕಲ್ಪ ಮಾಡ್ತೀವಿ ವಿಜಯೇಂದ್ರ ಅವರಿಗೆ ನೋಡಿ ಇವ್ರ ಅರವತ್ತಾರು ಜನ ಅಷ್ಟೇ ಒಳಗಡೆ ಇರೋದು ಶಾಸಕರು ನೂರ ನಲವತ್ತೆಂಟು ಜನ ನಾವಿನ್ನು ಒಳಗಡೆ ಹೊರಗಡೆ ಇದ್ದೀವಿ ಮೊನ್ನೆ ಸಭೆಯಲ್ಲಿ ನಾನು ಹೇಳಿದೆ ನಾವು ಬಂದು ಹೊರಗಡೆ ಇದ್ದಂದು ನೂರ ಈ ಸರ್ಕಾರ ಬರಬೇಕಂದ್ರೆ ಮಾಜಿ ಸಚಿವರು ಮಾಜಿ ಶಾಸಕರು ಯಾರು ಚುನಾವಣೆ ಸ್ಪರ್ಧೆ ಮಾಡಿದಿಲ್ಲ ನಾವು ಒಳಗಡೆ ಬರ್ತೀವಿ ಸರ್ಕಾರ ಭವಿಷ್ಯ ನಿರ್ಧಾರ ಮಾಡ್ತೀವಿ ಅಂತ ನಾವು ಹೇಳಿದ್ದೀವಿ ನಾವು ಹೇಳಿದ್ದೀವಿ ಈ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬಂದರೆ ಬರಬೇಕಂದ್ರೆ ನಮ್ಮಗಳ ಅವಶ್ಯಕತೆ ನಾವು ಸೋತಿರ್ಬೋದು ನಮ್ಮ ಸಾಮರ್ಥ್ಯ ಕಡಿಮೆ ಆಗಿಲ್ಲ ನಮ್ಮ ವರ್ಚಸ್ ಕಡಿಮೆ ಆಗಿಲ್ಲ ನಾವು ಸಹ ಈ ರಾಜ್ಯದ ಜನ ಸಂಕಲ್ಪ ಮಾಡಿದರೆ ವಿಜಯೇಂದ್ರ ನೇತೃತ್ವದ ವಿಧಾನಸಭೆ ಚುನಾವಣೆ ಇರಬೇಕು ಯಡಿಯೂರಪ್ಪನವರು ಕೊಟ್ಟಂಥ ಕೊಡುಗೆಗಳು ಈ ರಾಜ್ಯದ ಜನ ನೆನ್ಪಾಡ್ಕೊಳ್ತಾರೆ ವಿಜಯೇಂದ್ರ ಮುಖ್ಯಮಂತ್ರಿ ಆಗಬೇಕಾದ್ರೆ ರಾಜ್ಯ ಜನ ಮಾತಾಡ್ತಾರೆ ಅದಕ್ಕೆ ನಾವು ಧ್ವನಿಯಾಗಿ ಕೆಲಸ ಮಾಡ್ತೀವಿ ವಿಜಯೇಂದ್ರ ಇಳಿಸೋಕ್ಕಾಗಲ್ಲ ನಿಮ್ಮಂಥ ನೂರು ಜನ ಬಂದರು ಹೇಳೋಕ್ಕಾಗಲ್ಲ ಇವ್ರು ಹೇಳಿದ್ರು ಹದಿನೇಳು ಜನ ಕರೆ ಮಾಡಿದ್ರು ಒಬ್ಬ ಮಹಾನ್ ನಾಯಕ ಹೇಳ್ತಾರೆ ಯಾರು ಕರೆ ಮಾಡ್ತೀರಿ ನಿನಗೆ ಏ ನಿನ್ನ ಅನುಮತಿ ಬೇಕಾ ನೀನು ಯಾರು ದೊಣ್ಣೆ ನಾಯಕ ನೀನು ಯಾವ ದೊಣ್ಣೆನಾಯಕೆ ಕೇಳೋಕ್ಕೆ ಮೂರು ಮತ್ತೊಂದು ಜನ ಒಕಪ್ ಒಕಪ್ ಅಂತೇಳಿ ಒಕಪ್ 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 ಹೆಸರಲ್ಲಿ ಬಂಡಾಯ ಮಾಡ್ತೀನಿ ನಾಚವಾಲಿ ನಿನಗೆ ಯಡಿಯೂರಪ್ಪಗೆ ಏನು ಹೇಳಿ ಕಾಲಡು ಒಳ ಬರಲಿಲ್ಲ ನೀನು ನಾನು ಹೇಳ್ತಾ ಇದ್ದೀನಿ ನೀನು ಭಾಳ ತಾಳ್ಮೆಯಿಂದ ಇದೀವಿ ನಮ್ಮ ತಾಳ್ಮೆಯಿಂದ ಪರೀಕ್ಷೆ ಮಾಡಿ ಸರಿ ಇರಲ್ಲ ಈ ರಾಜ್ಯದ ಜನ ನಿಮಗೆ ಗೋ ಎಡ್ಡೆ ಅಂತ ಹೇಳಿದ್ದಾರೆ ವಿಜೇಂದ್ರ ಪಾರ್ಟಿ ಕಟ್ತಾರೆ ಅಧಿಕಾರಕ್ಕೆ ತರ್ತಾರೆ ಯಡಿಯೂರಪ್ಪ ರಾಜ್ಯದ ಉದ್ಯೋಗಕ್ಕೆ ಪ್ರವಾಸ ಮಾಡಿ ಪಕ್ಷವನ್ನು ಕಟ್ಟಿ ಬೆಳೆಸಂಥ ಮಹಾನಾಯಕರ ಬಗ್ಗೆ ಅಗುರ್ವ ಮಾತಾಡಿದರೆ ಸಹಿಸಲ್ಲ ಅಂತೇಳಿ ಇಲ್ಲಿ ಹೇಳಲ್ಲ ಮೊನ್ನೆ ಮಾಜಿ ಶಾಸಕರ ವೇದಿಕೆ ನಾವು ಹೇಳಿದೀವಿ ಮಾಜಿ ಸಚಿವರು ಮಾಜಿ ಶಾಸಕರು ವಿಜಯೇಂದ್ರ ಅವರಿಗೆ ಮಾಜಿ ಶಾಸಕರು ಮಾಜಿ ಸಚಿವರು ಲೋಕಸಭಾ ಸದಸ್ಯರು ಹಾಲಿ ಶಾಸಕರು ಹೊಸದಾಗಿ ಚುನಾವಣೆ ಸ್ಪರ್ಧೆ ಮಾಡಿದವರು ಮತ್ತು ಮೂವತ್ತೈದು ಜಿಲ್ಲೆಗಳ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರು ಲಿಖಿತವಾಗಿ ಪತ್ರವನ್ನು ಕೊಟ್ಟರೆ ರಾಷ್ಟ್ರೀಯ ಅಧ್ಯಕ್ಷರಿಗೆ ಮೋದಿಯವರಿಗೆ ವಿಜೇಂದ್ರ ರಾಜ್ಯದ ಅಧ್ಯಕ್ಷ ಮುಂದುವರಿಬೇಕಂತ ಪತ್ರ ಕೊಟ್ಟರೆ ವಿಜೇಂದ್ರ ಯಾವ ಕಾರಣ ಗಳಿಸೋಕ್ಕಾಗಲ್ಲ ವಿಜಯೇಂದ್ರ ಜೊತೆಗೆ ರಾಜ್ಯ ಭಾರತೀಯ ಜನತಾ ಪಾರ್ಟಿಯ ಸಾಮಾನ್ಯ ಕಾರ್ಯಕರ್ತರು ಮುಖಂಡರು ಮತದಾರ ಅದರ ಇಚ್ಛೆ ರಾಜ್ಯ ಜನ ಇದ್ದಾರೆ